ಸ್ನೇಹಿತರೆ ನಮಸ್ಕಾರ. ಮಾರ್ಚ್ 29ನೇ ತಾರೀಕು ಈ ವಾರ ಶುಕ್ರವಾರ ಯುವ ರಾಜ್ಕುಮಾರ್ ಅವರ ಮೊದಲ ಸಿನಿಮಾ ಯುವ ರಿಲೀಸ್ ಆಗ್ತಾಯಿದೆ. ಈಗಾಗಲೇ ಜೂನಿಯರ್ ಪವರ್ ಸ್ಟಾರ್ ಅಂತಲೇ ಅವರು ಫೇಮಸ್ ಆಗಿದ್ದಾರೆ. ಸೊ ಪುನೀತ್ ರಾಜ್ಕುಮಾರ್ ಅವ್ರ ನಂತರ ಪವರ್ ಸ್ಟಾರ್ ಅನ್ನುವ ಬಿರುದನ್ನು ತಮ್ಮ ಜೊತೆಯಲ್ಲೇ ಹೊತ್ಕೊಂಡು ಆ ಜೂನಿಯರ್ ಪವರ್ ಸ್ಟಾರ್ ಅಂತ ಯುವ ರಾಜ್ಕುಮಾರ್ ತೆರೆ ಮೇಲೆ ನಾಯಕ ನಟನಾಗಿ ಅಭಿನಯಿಸ್ತಾ ಇದ್ದಾರೆ. ಭಾಳ ಪ್ರಮುಖವಾಗಿ ಗಮನಿಸಬೇಕಾಗಿರೋ ಎರಡು ಅಂಶಗಳೇನೆಂದರೆ, ಈ ಸಿನಿಮಾನ ನಿರ್ಮಾಣ ಮಾಡ್ತಿರೋರು ಹೊಂಬಾಳೆ ಫಿಲಮ್ಸ್ನ ವಿಜಯ್ ಕಿರಗಂದೂರವರು ಮತ್ತು ನಿರ್ದೇಶನ ಮಾಡ್ತಾ ಇರೋರು ಸಂತೋಷ್ ಆನಂದರಾಮ್. ಪುನೀತ್ ರಾಜ್ಕುಮಾರ್ ಅವರ ರಾಜಕುಮಾರ ಮತ್ತು ಯುವರತ್ನ ಸಿನಿಮಾಗಳನ್ನ ನಿರ್ದೇಶಿಸಿದ್ದ ಸಂತೋಷ್ ಆನಂದರಾಮ್ ಅವರು ಈ ಸಿನಿಮಾ ನಿರ್ದೇಶಿಸಿದ್ದಾರೆ. ಅವರು Mr and Mrs Ramachari cinema ಕೂಡ ನಿರ್ದೇಶನ ಮಾಡಿದರು. ಮತ್ತು ಇತ್ತೀಚೆಗೆ ರಾಘವೇಂದ್ರ ಸ್ಟೋರ್ಸ್ ಅಂತ ಜಗ್ಗೇಶ್ ಅವರ ನವರಸ ನಾಯಕ ಜಗ್ಗೇಶ್ ಅವರ ಸಿನಿಮಾ ಕೂಡ ಬಂದಿತ್ತು. ಈ ಸಿನಿಮಾದ ಟ್ರೈಲರ್ ಮೊನ್ನೆ, ಯುವ ಸಿನಿಮಾದ ಟ್ರೈಲರ್ ಮೊನ್ನೆ ರಿಲೀಸ್ ಆಗಿದೆ. ಟ್ರೈಲರ್ ಸಿನಿಮಾ ಆ ಯುವ ಸಿನಿಮಾದ್ದು ನೋಡಿದಾಗ ಅನ್ಸೋದೇನೆಂದರೆ, ಸಾಕಷ್ಟು ಈಗಾಗಲೇ ಸಂತೋಷ್ ಆನಂದರಾಮ್ ಅವರ ಏನು ಈ ರಾಜಕುಮಾರ, ಯುವರತ್ನ ಮತ್ತು ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ರಾಮಾಚಾರಿ ಸಿನಿಮಾಗಳಲ್ಲಿ ಬಂದಿದೆ, ಅದೇ ಅಂಶಗಳ father mother sentiment, college life, so ಜೊತೆಗೆ ಇಲ್ಲಿ ಒಂದು ಗ್ಯಾಂಗ್, ರೌಡಿ ಗ್ಯಾಂಗ್ ಕಥೆನೂ ಕೂಡ ಹೇಳ್ತಾ ಇದ್ದಾರೆ. ಸೊ ಯುವ ರಾಜ್ಕುಮಾರ್ ಅವರು ಈಗಾಗಲೇ ದೊಡ್ಡ ಮನೆಯಿಂದ ಮತ್ತೊಬ್ಬ ಪ್ರಾಮಿಸಿಂಗ್ ನಟ ಆಗಿ ಹೊರಗಡೆ ಬರ್ತಾ ಇದ್ದಾರೆ. ಇಲ್ಲಿ ಗಮನಿಸಬೇಕಿರೋದೇನೆಂದರೆ ಅವರ ಡ್ಯಾನ್ಸ್. ನಾವೀಗ ಪುನೀತ್ ರಾಜ್ಕುಮಾರ್ ಅವರ ಡ್ಯಾನ್ಸನ್ನು ಮತ್ತು ಆ್ಯಕ್ಷನನ್ನು ಭಾಳ ಮಿಸ್ ಮಾಡ್ಕೋತಾ ಇದ್ದೀವಿ. ಸೊ ಅದನ್ನು ಯುವ ರಾಜ್ಕುಮಾರ್ ಅವರು ಖಂಡಿತ ನಮಗೆ ಅವರ ಒಂದು ಅಭಿನಯದಲ್ಲಿ ತುಂಬಿಕೊಡ್ತಾರೆ ಅಂತ ನಾವೆಲ್ಲ ಭಾವಿಸ್ತಾ ಈ ಸಿನಿಮಾನ ನೋಡಬೇಕಾಗಿದೆ. ಈ ಸಿನಿಮಾದಲ್ಲಿ ಈಗ ನಾನು ಹೇಳಿದ್ನೆಲ್ಲ ಫಾದರ್ ಮದರ್ ಸೆಂಟಿಮೆಂಟ್, ಇಲ್ಲಿ ಅಚ್ಯುತ್ ಕುಮಾರ್, ಸುಧಾರಾಣಿ ಅವರಿದ್ದಾರೆ. ಆಮೇಲೆ ಗೋಪಾಲಕೃಷ್ಣ ದೇಶಪಾಂಡೆ ಅವರು ಇತ್ತೀಚಿನ ಪೋಷಕ ಪಾತ್ರಗಳಲ್ಲಿ ಗಮನ ಸೆಳೀತಿರೋ ಭಾಳ ಪ್ರಮುಖ ನಟರವರು, ಅವರು ಈ ಸಿನಿಮಾದಲ್ಲಿದ್ದಾರೆ. ಕಿಶೋರ್ ಅವರು ಉತ್ತರ ಕರ್ನಾಟಕದ ಭಾಷೆ ಮಾತಾಡ್ತಾ ಇದ್ದಾರೆ, ಅವ್ರ ಪಾತ್ರ ಕೂಡ ಇಲ್ಲಿದೆ. ನಾಯಕಿಯಾಗಿ ಸಪ್ತಮಿ ಗೌಡ ಇದ್ದಾರೆ. ನನಗೆ ಎಲ್ಲ ಈ ಟ್ರೈಲರ್ ನೋಡಾದ್ಮೇಲೆ ಅನಿಸಿದ್ದೇನೆಂದರೆ, ಸಂತೋಷ್ ಅವರ ಈಗಾಗಲೇ ಕೆಲವು ಸಿನಿಮಾಗಳ ಅಲ್ಲಿ ಏನಿದೆ ಅದೇ ಇದರಲ್ಲೂ ಬಂದಿದೆಯಾ, ಮತ್ತು ಏನನ್ನು ಹೊಸದೇನನ್ನು ಹೇಳ್ತಾ ಇದ್ದಾರೆ ಆ ವಿಷಯಗಳನ್ನ ಇಟ್ಕೊಂಡು ಟೋಟಲಿ ಒಂದು ಕುಟುಂಬ ನೋಡೋಂಗೆ, ಎಲ್ಲರೂ ನೋಡೋಂಗೆ ಒಂದು ಸಿನಿಮಾ ಮಾಡಿರ್ತಾರೆ ಅನ್ನೋದು ಅನುಮಾನನೇ ಇಲ್ಲ. ನಾನು ಭಾಳ ನಿರೀಕ್ಷೆಯಲ್ಲಿ ಈಗಾಗಲೇ ಹಾಡು, ಡ್ಯಾನ್ಸು ಕೆಲವೆಲ್ಲ ಕೂಡ ಹಿಟ್ಟಾಗಿದೆ. ಟ್ರೈಲರ್ ಕೂಡ ಈಗಾಗಲೇ 50 ಲಕ್ಷಕ್ಕೂ ಹೆಚ್ಚು ಜನ, 5 ಮಿಲಿಯನ್ ಅಂತ ಅದು ಟ್ರೈಲರ್ ಇದರಲ್ಲಿ ಈಗ ತಾನೇ ತೋರಿಸ್ತು. ಇದೆಲ್ಲ ಇದೆ. ಸೊ ನಾವು ತೆರೆ ಮೇಲೆ ಯುವ ರಾಜ್ಕುಮಾರ್ ಅವ್ರನ್ನ ನೋಡಿ ಹೇಗಿದೆ ಯುವ ರಾಜ್ಕುಮಾರ್ ಅವರ ಅಭಿನಯ ಅಂತ ನಿರ್ಧಾರ ಮಾಡಬೇಕಂತ ಇದ್ದರೆ, ಸೊ ಮಾರ್ಚ್ 29 the rage begins ಅಂತ ಯುವ ಸಿನಿಮಾ ಬರ್ತಾಯಿದೆ. ಸೊ ಈ ಸಿನಿಮಾಗೆ, ಈ ಸಿನಿಮಾ ತಂಡಕ್ಕೆ ಒಳ್ಳೆಯದಾಗಲಿ ಅಂತ ನನ್ನ ಯೂಟ್ಯೂಬ್ ಚಾನೆಲ್ ಮೂಲಕ ಮತ್ತು ಫೇಸ್ಬುಕ್ ಪೇಜ್ ಮೂಲಕ ಕೂಡ ಶುಭ ಹಾರೈಸ್ತಾ ಇದ್ದೇನೆ. ಸೊ ಯುವ ಸಿನಿಮಾ ಗೆಲ್ಲಿ ಅಂತ ಹಾರೈಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.